ನಿದ್ದೆ ಹತ್ತಿದ ಕ್ಯಾಚರ್ ಹಾಕಲ್ ನೋಡಿ ನಾ ಗುಂಡ್ ಹಾಕಿನಿ ಅಂದ್ರ
ಬಾಳ ಮನಸ್ಸಲ್ಪ ನಿನ್ ಮ್ಯಾಲ.
ಯಾಕೆ ಡಿಶ್ ಮಾಡಿ ಗೊತ್ತೈತಿ?
ಎದಕ್ಕ?
ನಾವು ಗಂಡಿಗ್ಯಾಗಳಂತ
ಹ್ಮ್
ಹೇಳ್ತಾರ ಇವ್ರ.
ಮತ್ತೇನೋ ಚಪ್ಪಲ ಚೇನೋ ತಿಕ್ತಾರತ್ ನೋಡು.
ಅಲ್ಲ ಅಲ್ಲ, ಹೇಳುವುದು ಶಾಸ್ತ್ರ ಹೇಳ್ತೀರಿ, ಬದನಿಕಾಯಿ ತುಂಬಾ ಸದೇನು ಬರಂಗಿಲ್ಲ ನೀವು.
ಹ್ಮ್ ತಿನ್ನೋದು ಒಟ್ ಗಾಪ್ ಗಾಪ್ ತಿನ್ನೋದು ಹೆಂಗಸರು ಇವ್ರು.
ಏನ ನೀವು ಆಗಲ ಪದದಾಗ ಒಂದು ಮಾತು ಹೇಳಿದ್ರಿ.
ಹೌದು. ಏನತ್ತ?
ಏನ ಏನ್ ಹೇಳಿದ್ರು ಗೊತ್ತೈತೇನ?
ಹಾ ಹಾ ಏನ
ನಾ ಏನ ಮಾತು ಕೇಳಿದ್ ನಿಮ್ಮನ್ನ.
ಏನತ್ರಿಪ್ಪ?
ನಾವು ಗಂಡ ಮಕ್ಕಳ ಅರಬಿ ಉಟ್ಕೊಂಡ್ ಹಾಡ್ರು ನಡಿತೈತಿ, ಪ್ಯಾಂಟ್ ಹಾಕೊಂಡು ನಡಿತೈತಿ, ದೋತ್ರ ಉಟ್ಕೊಂಡು ನಡಿತೈತಿ.
ಹಾ ಹಾ ನಡಿತೈತಿ. ಹಾ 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 ಒಂದ್ ಎಳೆ
ಒಂದೇಳೆ ನಮ್ಮ ಮನಸ್ಸಿಗೆ ಬಂದಂಗ ಮಾಡ್ರು ನಡಿತೈತಿ ನಮ್ಮದ.
ಹಾ ಹಾ
ನಾವು ಮಾಡಿದಂಗ ಹೆಣ್ಣು ಮಕ್ಕಳಿಗೆ ಮಾಡಾಕ ನಡೆಯಂಗಿಲ್ಲ.
ಹಾ ಹಾ
ನೀವು ಹೆಣ್ಣು ಮಕ್ಕಳು ಇದೀರಿ, ನಾವು ಗಂಡು ಮಕ್ಕಳು ಇದೀವಿ. ನಾವು ಮಾತಾಡ್ತಕ್ಕಂಥ ಮಾತ ಪೆಟ್ಟ ಹತ್ತಾವು, ನೀವು ಮಾತಾಡ್ತಕ್ಕಂಥದ್ದು ಚಂದ ಆಕತಿ, ವಿಚಾರ ಮಾಡ್ಕೊಂಡು ಮಾತಾಡ್ರಿ ಅಂತ ಹೇಳಿದ್ನ್ಯ.
ಹೌದು. ಹೌದು.
ಏನ ಹೇಳಿದ ಕಾಲಕ್ಕ ಮೊದಲ ಮಾತಾಡ್ಯಾಳ,
ಹೌದು. ಏನತ್ತ?
ಈಗ ನಾವು ಮಾತಾಡಂತ್ಲೇ ನುಸ್ಕೊಳಕತ್ಯಾಳ.
ನೋವಾಗೈತಿ.
ಬಾಗದಾಗ ಗುರಿ ಐತೇನ?
ಯಾಕೆ ನುಸ್ತತಿ?
ಯಾಕೆ ಮುಚ್ಕೋತೀರಿ?
ಹಾ,
ನಮ್ಗೆ ಚಂದಾಗಿ ಮಾತಾಡ್ರಿ. ಏನೋ ಅಂತಾರ ಅಂಟ್ಲಾಗ ಹೇಳ್ಬೇಕ, ಚಪ್ಪಲ್ ಹಚ್ತಿರ್ತಾರ ತೇತಿ ಬಾಯಾಗ.
ಹೌದ್ರ?
ಇವ್ರ ಮನ್ಯಾಗ ಕಾಯ್ತಿಲ್ಲ, ಎತ್ತಿಂದ ಏನ್ ಗೊತ್ತಿವಕ
ಒಂದ್ ಮಾತು ಹೇಳಿ, ನಾ ಒಂದ್ ಮಾತು ಹೇಳ್ತೀನಿ, ನಾ ಮಾತಾಡ್ತೀನಿ ಗಪ್ಪು.
ಹಾ ಏನ್ರಿಪ್ಪ?
ಯಾಕಂದ್ರ ಮಾತು ಮಾಣಿಕ್ಯ ಹೇಳ್ಬೇಕು, ಮುತ್ತ ಆಗ್ಬೇಕು, ಮತ್ತನ ಆಗ್ಬಾರ್ದು.
ಮಾತ ಜತನ ಆಗ್ಬಾರ್ದು, ಮಾತು ಮಾಣಿಕ್ಯ ಆಗ್ಬೇಕ.
ಏನ ಹೇಳಿರವ್ರ, ಆ ನಿಮ್ ಮನ್ಯಾಗ ಹೆಣ್ಮಕ್ಳು ಇಲ್ಲ ನಾ ಅಂತಾರ ಅವ್ರ ನಮಗ.
ಹೌದು. ಏನತ್ತ? ಹೌದೌದು.
ಏನ ಬತ್ಲೆ ಹಾಡೋಣ ಅಂತಲೇ ನಮ್ಮಪ್ಪ ಬತ್ಲೆ ಹಾಡ್ಯಾನು, ಬತ್ಲೆ ಅದಾನು.
ಹೌದು. ಹಾ ಹಾ ಅದಾನು.
ಏನ ಹುಲಿ ಚರ್ಮ ಸುತ್ತಕೊಂಡಾನು.
ಹಾ ಹಾ ಹೌದು.
ಏನ ನಮಗ ಅಂದ್ರಿ ನೀವ, ನೀವ್ ಅಂದ ಮಾತಿಗೆ ಉತ್ತರ ಹೇಳಿನ, ನಿಮಗೆ ನಂದಿಲ್ಲ ನೋವಾಗುವಂಗ.
ಹಾ ಹಾ ಹೌದು. ಹಾ ಹಾ ಹೌದು.
ಏನ ನಾ ಏನ್ ಉತ್ತರ ಹೇಳಿನಿ?
ಏನ?
ನಮಗ ಬತ್ಲೆ ತಿರುಗ್ತೀರಂದ್ರಿ, ಮತ್ ನಿಮ್ಮವ ನಮ್ಮಪ್ಪ ಬತ್ಲೆ ಮಾಡ್ಯಾನ, ನಾ ಮಾಡಿರ ಹೆಂಗ ಆಕೈತಿ ನಿಮಗ್ ನೋವು ಆಕೈತಿಲ್ಲ ಅಂತ ಕೇಳಿದ್ನ ಇಷ್ಟ.
ಹಾ ಹಾ ಹೌದು. ಹೌದು.
ಏನ ನೀ ಅಂದ ಮಾತಿಗೆ ಉತ್ತರ ಆಟ ನಾನು ಸ್ವಂತ ಬುದ್ಧಿಲಿ ಏನಂದಿಲ್ಲ.
ನೋವು ಆಕತಿ. ಹೌದು. ಹಾ ಹಾ ನೀವ್ ಯಾಕೆ ಮುಸ್ಕೊಂಡ್ರಿ?
ಏನ ಮತ್ ನೀ ಯಾಕೆ ನೋಸ್ಕೊಂಡಿ? ನೀನು ಶಾನೆ ಅದಿ, ರಗಡ್ ಹಾಡ್ತಿ, ನನ್ನ ಮಾತಿಗೆ ಮಾತು ಕೊಡ್ತಿ, ಹಾಡಾನು ಹಾಡ್ತಿ, ಮತ್ ನೋವು ಯಾಕೆ ಮಾಡ್ಕೋತಿ?
ಕೊಡ್ತಿ. ಹಾ ಹಾ ಯಾಕೆ ಮುಸ್ಕೋತೀರಿ ಪಟಕ್ನ?
ನೋವು ಮಾಡ್ಕೋದಾರ ಮೊದಲು ಅನ್ಬಾರ್ದ.
ಹಾ ಹಾ ಅನ್ಬಾರ್ದ.
ಹೇಳಿರವ್ರ, ಆ ನಿಮ್ ಮನ್ಯಾಗ ಹೆಣ್ಮಕ್ಳು ಇಲ್ಲ ಅಂತ ಕೇಳ್ತಾರ ಅವ್ರ.
ಏನತ್ತ? ಹಾ ಹಾ ನಿಮ್ಮ ಮನ್ಯಾಗ ಗಂಡ್ಮಕ್ಳು ಇಲ್ಲ?
ಏನ ನಾ ಇನ್ನು ಮಾತು ಹೇಳ್ತನ, ನಮ್ಮ ಮನ್ಯಾಗ ಹೆಣ್ಮಕ್ಳು ಅದಾರ, ನಿಮ್ ಮನಿದಾಗ ಹೆಣ್ ತಗೊಂಡಿವ್ ನಾವ.
ಹ್ಞೂ. ಹೆಂಗ? ಹಾ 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 ಹುಡುಗ್ಯಾರನ?
ಏನ ಹಾ ನಿಮ್ ಮನಿದಾಗ ಹೆಣ್ ತಗೊಂಡಿವ್ ನಮ್ಮ ಅಣ್ಣಾಗ.
ಹೌದು ಹೌದು.
ಏನ ಆಕಿ ಅಕ್ಕ ಅತ್ತಿ ಅಂದ್ರ ತಾ ಅಕ್ಕ ಅಂದ್ರ ತಾಯಿ ಇದ್ದಂಗ ನನಗ, ನಮ್ಮ ಅಣ್ಣನ ಹೆಂಡತಿ ಅತ್ತಿಗೆ ಅಂದ್ರ ತಾಯಿ ಇದ್ದಂಗ ನನಗ.
ತಾಯಿ ಇದ್ದಂಗ. ಹಾ ಹಾ ವೈನಿ ಅಂದ್ರ?
ಏನ ಹಾ ವೈನಿ ಅಂದ್ರ ತಾಯಿ ಇದ್ದಂಗ.
ಹೌದು. ಹಾ ಹಾ
ನಮ್ಮ ಹೆಣ್ಮಕ್ಳ ನಿಮ್ ಮನ್ಯಾಗ ಅದಾರ, ನಿಮ್ ಹೆಣ್ಮಕ್ಳ ನಮ್ಮ ಮನ್ಯಾಗ ಅದಾರ.
ಹೌದು. ಅದಾರ್ಲ.
ನಿಮ್ ಮನ್ಯಾಗ ಹೆಣ್ಮಕ್ಳಿಗೆ ನಾ ಅಂದಿಲ್ಲ, ನಮ್ಮ ಮನ್ಯಾಗಿದ್ದ ಹೆಣ್ಮಕ್ಳು ನಿಮ್ಮವ್ರ, ನಿಮ್ಮವ್ರ ನಿಮ್ಮ ಅಕ್ಕಗಳಿಗೆ ನೀವ ಅಂದಂಗ.
ಹಾ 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 ಹೌದು.
ಏನ ಹೆಂಗೈತಿ ಮಾತ?
ಒಂದ ಬಿಟ್ಟೆ ಅವ್ರನ್ನ. ಹಾ ಹೌದು.
ಹೌದಲ್ಲ? ಇದು ಒಂದೇದ.
ಹಾ
ಇನ್ನ ಕಲಾ ನೀವ್ ಹೊಲಸು ಮಾತಾಡ್ಬೇಡ ಅಂದಾರ ಕಮಿಟಿ ಅವ್ರ.
ಹೌದು.
ನೀವು ಸಿಕ್ಕಂಗ ಹೊಲಸು ಮಾತಾಡತ್ತೀರಿ.
ಹಾ
ಕಲಾವಂತರ ಕಿಮ್ಮತ್ ಕಳ್ಯಾರ ನೀವು, ಕಲಾವದ್ರ ಕಲಾವದ್ರನ್ನ ಕಿಮ್ಮತ್ ಕಳ್ಯಾವ್ರ.
ಹಾ ಹಾ
ನಾಳೆ ಹೆಣ್ಣು ಮಕ್ಕಳು ಹರಿಯಾಗ್ಯದ್ ನಿಮಗ್ ಒಂದ ಮಾತಂದ್ರ
ಹಾ ಎದ್ದು ಆಕತ್ತ.
ನಿಮಗಂದ್ರು ಅಂದಂಗ ನಮಗಂದ್ರು ಅಂದಂಗ ಎದ್ದು ಹೋಗುದು ಬಿರಿ ಆಕೈತಂದ್ರ ಅವ್ರು.
ಹೌದ್ ಹೌದು ಹೌದ್ ಹೌದು.
ಒಂದ ಮಾತು ಹೇಳ್ತನ, ನಾನು ಕುಳಿತಿರ್ತಕ್ಕಂಥ ದೈವ ಅಂದ್ರ ದೇವ್ರಂದನ.
ಹೆಂಗ? ದೇವ್ರ.
ಏನ ಹೆಣ್ಮಕ್ಳು ನನಗೆ ಯಾಕೆ ಮಾತಾಡ್ತಾರು?
ಹೌದು. ಯಾಕೆ ಮಾತಾಡ್ತಾರ? ಅವ್ರಿಗೇನಂದ್ರ ಮಾತಾಡ್ತಾರ ಅವ್ರ.
ಅವ್ರಿಗೆ ಅಂದ್ರ ಮಾತಾಡ್ತಾರು. ನೀ ನಾನು ಹೇಳ್ತೀಯ, ನೀನ್ ಹಿಂಗ್ ಜಜ್ಜಾವ ಜಜ್ಜಾವ ಕುಟ್ಟವ.
ಹಾ ಹಾ ಕುಟ್ಟಾವ ಕುಟ್ಟಾವ. ಹೌದು.
ನಾಷ್ಟ ತಿಂದದು
ಏನ ನಾ ನೀನ್ ಬೇದ್ರ ಅವ್ರ ಯಾಕೆ ನನಗಂತಾರೋ?
ಹಾ ಹಾ
ನಾನು ಹೆಂಡ್ತಿ ನಾ ಬೈತನು ತಿರುಗಾಡ್ಲಿ ಹುಟ್ಟ ಹಾಕಿ ಜಗಿಲಿ ಜಗ್ಗ ಅಲ್ಲ.
ಹಾ ಹಾ ಹಾ.
ಏನ್ ಮಾತಾಡ್ತೀವಿ? ಏ ಮಾತ ಮಾತಾಡಕ ಎಲ್ಲಿ ಎಲ್ಲಿ ಹೋಗಿ ಮುಡ್ತೈತೆ ಅಂತಕ್ಕಂಥ ಜ್ಞಾನ ಇರ್ಬೇಕಂತ.
ಮತ್ ನೀವು ಮಾತಾಡೋದು ಮಾತ?
ಐ ನಾನು ಧ್ಯಾನ ಹೌದಲ್ಲ?
ಹೌದು ಹೌದು.
ಮೊದಲ ನೀ ಏನ್ ಮಾತಾಡ್ಬೇಕು ಅನ್ನೋದು ತಿಳ್ಕೊ.
ಹೌದಾ?
ಏನ ನೀ ಅಂದ ಮಾತಿಗೆ ನಾ ಏನೂ ತಪ್ಪು ಮಾತಾಡಿಲ್ಲ.
ಹೌದು. ನೀವು ಮಾತಾಡ ಮಟ್ಟ ಒಟ್ಟ ಮಾತಾಡಂಗಿಲ್ಲ ನಾವ.
ಮಬ ಈಗ ಆಗಲೇನೆ ಹೇಳಿರ ಆ ಕೃಷ್ಣ ಕೃಷ್ಣ ಪರಮಾತ್ಮ ಸೀರೆ ಉಟ್ಕೊಂಡ್ ಕೈಯಾಗ ಕೊರಂಜಿ ಪಾತ್ರ ಕೈಯಾಗ
ಏನತ್ತ? ಸೀರೆ ಉಟ್ಕೊಂಡತ್ತ ಮತ್ತ ಅವನ್ ಯಾವ ಬಸರ್ ಮಾಡ್ಯತ್ ನೀವು ಕೇಳ್ತೀರಿ. ನಿಮ್ಮದು ಧರ್ಮ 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 ನಿಮ್ಮದ.
ಯಾವ ಬಸರ್ ಮಾಡಿದಂತ ಹಾರ್ತಕ್ಕಂತ ಮಾಸ್ತರ್ ಹೇಳ್ತಾನ, ಹಿಂಡಿನಕ್ಕಿ ಬಾಯಿಗೆಂತಿ ಬಾಜಾಳಗ ಇಲ್ಲ.
ಹಾ ಹಾ. ನಮ್ಮಕ್ಕಿಗೆ ಹ್ಮ್ ಹೆಂಗ ಒಡಕ್ ಗಡಿಕಿದ್ದಂಗ ಇವ್ರ ಭಯ ನಮ್ಮ ಅಪ್ಪದ ಶಾಪನ ಕೊಟ್ಟಾನ್ಲ ಇವಕ್ಕ.
ಹಾ, ಇವತ್ತು ಹೆಣ್ಮಕ್ಳ ಬಾಯಿ ಅಂದ್ರೆ ಹೆಂಗ್ ಗೊತ್ತೈತಿ? ಒಡಕ್ ಗಡಿಕಿದ್ದಂಗ ಇವ. ಇವ್ ಹರ್ಯಾಗ ಎದ್ದ ಸಂಡಾಸ್ ಮಾಡಕ್ ಹೋದಾಗ ಸರಿ ಇವತ್ತರ ಬಾಯಿ ಸುಮ್ಮ ಇರಂಗಿಲ್ಲ.
ಐ ತಂಗಿ ಆಕಿ ಹಂಗಂದ್ಲ, ಈಗ ಹಿಂಗಂದ್ಲ.
ಇವತ್ತರ ನಿಟ್ಟು ಬರ್ಲಿ, ಇವತ್ತರ್ನ ಹೋಗೋದ್ ಬರ್ಲಿ.
ಹಾ ಹಾ.
ಹೌದಾ?
ಬಾಯಿಗೆ ಬರ್ರಿ ಕೊಡ್ಲ.
ಎಟ್ ಕಿಮ್ಮತ್ ಕಳ್ಕೊತೀರಿ?
ಹಾ ಹಾ.
ಹೌದಲ್ಲ?
ಹೌದು.
ನಾ ಹೆಂಗ ಮಜಾ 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 ಮಾಡತ್ ನೋಡ, ಹಂಗ ಮಜಾ ಮಾಡಿ ನೀನು ನೋವು ನೋವು ಮಾಡ್ಕೋಬೇಡ.
ಹ್ಞೂ. ಹೌದು ಹೌದು.
ಏನ ನೋವ ನಿನಗ್ ನೋವು ಆತಂದ್ರ ಗಾಯ ಆಕತೆ.
ಹಾ ಹಾ. ಹಾ ಹಾ.
ಮತ್ ನಿನ್ನ ನಾನಾ ಜೋಪಾನ ಮಾಡ್ಬೇಕ, ನಾನಾ ರಕ್ಷಣೆ ಮಾಡ್ಬೇಕ.
ಹ್ಞೂ, ನೀವು ದೂರ ದೂರ ತಂದು ಹಾಕಾವ್ ನಾನು
ಆ ನಿನಗ್ ನೋವು ಆದ್ರ ನನಗೂ ನೋವು ಆದಂಗನ.
ಆದಂಗಲ್ಲ.
ಹೌದಲ್ಲ?
ಹೌದು
ನೋವು ಮಾಡ್ಕೋಬೇಡ, ಪ್ರೀತಿಲೆ ಸಂಸಾರ ಮಾಡ.
ಹೌದು ಹೌದು.
ಹಣ ನಿನಗ್ ಬಂದ ಮಾಡು, ಹಾ ಪ್ರೀತಿಲೆ ಮಾಡ.
ಮಾಡು ಬೇಡ.
ಹೌದಲ್ಲ?
ಹೌದು.
ಅದಕ್ಕೆ ಬಾಳ ಮಾತಾಡ್ದೆ ಆಗೋದು ಬೇಡ.
ಅಲ್ಲ.
ನನಗ ಹೊಲಸು ಗಂಡ ಸಂದಿನಿ, ನೀ ಹೆಣ್ಮಕ್ಳು ಏನು ಹೊಲಸ್ತಾನ ಮಾಡ್ಯಾರ ಅಂತಕ್ಕಂಥದ್ದು ಈಗ ಹಾಡು ಹೇಳತ್ತನ.
ಹಾ ಹಾ. ಹೊಲಸ. ಹೌದು ಹೌದು.
ಭಕ್ತಿ ಪದ ಹಾಡೋಣ್ರಿ. ಆಯ್ತ, ನೀ ಹೆಂಗ
ಹೌದು ಮಸ್ತರ, ಈ ವಾರ ಶಾನೆ ಆಗಿದೀಪ ನೀನು. ಮಳಿ ಬಾಳ ಆತ್ಲೆ ಈ ಕಡೆ.
ಅವಂದು ಸರ್ವಿಸ್ ಬಾಳ ಆತು, ತೆಲ್ಯಾನ್ ಕೂದ್ಲು ಬೆಳಗದು ಮತ್ತೆ ಬುದ್ಧಿ ಬರೋದಲ್ಲ.
ಏ ಪೂರ್ಲ ನಮಗೂ ಒಂದ್ ಎಪ್ಪತ್ತೆರಡು ಆಗಿರ್ಬೇಕು ಸಣ್ಣಂಗ ವಯಸ್ಸು. ಹಾ ಏನ್ ರುಕ್ಮ ಕ್ವಾಟ್ರ ಏನೋ ಮಾಡ್ಕೋತಾನು, ರುಕ್ಮ ಕೊಡ್ಲಿಕ್ಕೆ ಏನ್ ಮಾಡ್ಕೊಂಡೆ ಅವಂಗ?
ಹಾಯ್, ನೀವ್ ಯಾರಂತೀರದ ಭಕ್ತಿ ಅಂದ್ರೆ ಭಕ್ತಿ, ಹೆಣ್ಣು ಮಕ್ಳ ಮೇಲೆ ಅಂದ್ರೆ ಹೆಣ್ಮಕ್ಳ, ಅನುಭವ ಅಂದ್ರೆ ಅನುಭವ, ಅಧ್ಯಾತ್ಮ ಅಂದ್ರೆ ಅಧ್ಯಾತ್ಮ. ಚಾಲೋನ ನಮ್ಮದಿಲ್ಲೇ.
ಕಂಪ್ಯೂಟರ್ ಇದ್ದಂಗ ಅಂಗಡಿ ಅದ, ಪಟ್ನ ಬಟನ್ ಬಿಡುದು ದಡ ದಡ ರೊಕ್ಕ ಹೋಗುದು ಬಿಡ್ತೈತಿ. ಹಾ ಹೋಗ್ಲಪ್ಪ.
ಈ ಹಾಡ ಮುಗಿಸಿ ಹಾಡುನು, ಏನ್ ಇದನ್ನ ಬಿಟ್ಟು ಭಕ್ತಿನ ಹಾಡ್ರು ಮುಗಿಸಿ ಹಾಡ್ರಿ,
ನಿಮ್ಮ ಟೈಮಿಗೆ ಅಟ್ ನೀವು ನೋಡ್ರಲ್ಲ.
ಟೈಮ್ ಆಗೈತೆ.
ಉಳಾ ಮಸ್ತಾರ.
ಅಮಾವಾಸ್ಯ ಸುಂದರ ಪುರುಷ ಚಂದ ಬಾಳ ಅವನ ರೂಪರೇಷ.
ಅಮಾವಾಸ್ಯ ಸುಂದರ ಪುರುಷ ಚಂದ ಬಾಳ ನರುಪರೇಶ,
ಮನಸೋತು ತನು ಮಾಡೆಂದು ಹೋಗ್ಯದೊಯ್
ಹೆಂಗಸ ಏ ಭೋಗ ಕೊಟ್ಟ ನನ್ನ ತೃಪ್ತಿಯ ಪಡಿಸೋ. ಏ ಭೋಗ ಕೊಟ್ಟ ನನ್ನ ತೃಪ್ತಿಯ ಪಡಿಸೋ, ನೀನೇ ಪರಮ ಪುರುಷ. ಹಕ್ಕ
ಮಾತಾಡ್ತೀರಿ?
ಏ ಮಾತಾಡ್ತಾರ ಕೊಡ್ರಿ ಅಲ್ಲಿ.
ಸುನದೋಳಿ ಕರಿ ಹೆಂಗಸ ಮಾಡಿದೆಲ್ಲ ನೀ ಡ್ಯಾನ್ಸ.
ಸುನದೋಳಿ ಕರಿ ಹೆಂಗಸ ಮಾಡಿದೆಲ್ಲ ನೀ ಡ್ಯಾನ್ಸ.
ಮಂದ್ಯಾಗ ಕೊಡಲೆ ನನ್ನ ಕಿಸ್ಸ, ಮರ ಮರ ಮರಗಸ ಬ್ಯಾಡ ಮನಸ. ಮಂದ್ಯಾಗ ಕೊಡಲೆ ನಿನಗ ಕಿಸ್ಸ, ಮರ ಮರ ಮರಗಸ ಬ್ಯಾಡ ಮನಸ.
ಓ ಕಂದನ ಬಿಟ್ಟು ಮತ್ತೊಬ್ಬನ ಮ್ಯಾಲ. ಆ, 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 ಏ ಕಂದನ ಬಿಟ್ಟು ಮತ್ತೊಬ್ಬನ ಮ್ಯಾಲ ಮಾಡಿದೆಲ್ಲ ಮನಸ.
ಅಡೋ ಹುಡುಗ ಗುಂಡ್ ಹಾಕ ಗಂಡ ಹರಿತಾವ ಸುಣದಳಕ್ಕಿ.
ಸುನದೋಳಿ ಕರಿ ಹೆಂಗಸ ಮಾಡಿದೆಲ್ಲ ನೀ ಡ್ಯಾನ್ಸ. ಮಂದ್ಯಾಗ ಕೊಡಲ ಕಿಸ್ಸ, ನನಗಾಗಿ ಕಂದದ ಕರಿ.